ಕಾಂತಿ ಸ್ವೀಟ್ಸ್ ತಗೊಬಂದು ಇದು ಒಳಗೆ ಹೋತ್ಲಪ್ಪ.
ಮಗ ರೋಹಿತ ಬೇಜಾರು ಮಾಡ್ಕೊಂಡ ಮಗ, ನಂಗೆ ಬಿಸಿ ತಮಿಳ್ ಮಾತಾಡ್ತಿದ್ಯಾ, ಅರ್ಥ ಆಗ್ತದೆ.
ಒಂದು ರೂಮ್ ಸೆಟಪ್ ಮಾಡ್ಬೇಕಂದ್ರೆ ನನ್ನ ಕಿಡ್ನಿ ಒಂದು ಸೇಲ್ ಮಾಡಬೇಕು. ಸೊ ಇವತ್ತು ಹೊಸ ವ್ಲಾಗ್ ಮಾಡ್ತಾಯಿದ್ದೆ. ವ್ಲಾಗ್ ವಿಷಯ ಅಂತಂದರೆ ಕೊರಿಯರ್ ಮಾಡೋಕ್ಕಿತ್ತು. ಮತ್ತು ಸ್ವಲ್ಪ ನಾಲ್ಕು ಸಂದ್ರ ಹಾಪ್ಕಿತ್ತು, ನಾಲ್ಕು ಸಂದ್ರ ಫ್ರೆಂಡ್ ಒಬ್ಬನ ಮೀಟ್ ಹಾಕಿತ್ತು. ಹಾಗೆ ಟೈಮ್ ಇದ್ದರೆ IKEA ಇತ್ತಲ್ಲ, IKEA ಗೆ ಹೋಗಿ ಅಲ್ಲಿ ಸುಮ್ಮನೆ ತಕಂಬ್ಕೆಂತ ಆತಲ್ಲ, ಫುಲ್ ಕಾಸ್ಟ್ಲಿ ಇರುತ್ತೆ. ಮಸ್ಟ್ ಜಸ್ಟ್ ಕಣ್ಕಾಬ್ದಷ್ಟೇ, ಟೈಮ್ ಪಾಸ್ ಮಾಡ್ಕೊ. ಸೊ ಅದಕ್ಕೆ ಫಸ್ಟ್ ಕೊರಿಯರ್ ಮಾಡೋಕೆ ರೆಡಿ ಮಾಡ್ಕೊ. ಅದಕ್ಕೆಲ್ಲ ರೆಡಿ ಇತ್ತು. ಈಗೆಲ್ಲ ಪ್ಯಾಕ್ ಮಾಡಿ ಸೀದಾ ಗರುಡ ಕೊರಿಯರ್ ಶಾಪ್ಗೆ ಹೋಗಿ ಎಲ್ಲ ಕೊರಿಯರ್ ಮಾಡ್ಕೊ. ಎಲ್ಲ ರೆಡಿ ಇತ್ತಲ್ಲ ಕೊರಿಯರ್ ಮಾಡೋಕೆ. ಇದಕ್ಕೆ ಸಪ್ರೇಟಾಗಿ ಕವರ್ ಹಾಕಂತಿಲ್ಲ. ಒಂದು ವೇಳೆ ಕವರ್ ಹಾಕಿದರೆ ಅಲ್ಲೂ ಐಕಾನ್ಗೆ ಎಂತ ಮಾಡ್ತಾರಂದ್ರೆ, ಒಂದು ವೇಳೆ ನಾವು ಕವರ್ ಹಾಕಿದ್ರು ಎಂತಾದ್ರು ಬಾಕ್ಸ್ ಮಾಡಿದ್ರು ಸಪ್ರೇಟಾಗಿ ಅದನ್ನು ಓಪನ್ ಮಾಡ್ತಾರಲ್ಲ, ಅವ್ರದ್ದೇ ಸಪ್ರೇಟಾಗಿ ಬಾಕ್ಸ್ ಕೊಟ್ಟು ಬಾಕ್ಸ್ ಕೊಡ್ತಾರೆ, ಅದರಲ್ಲೇ ಕೊರಿಯರ್ ಮಾಡ್ತಾರೆ. ನನಗೆ ಜಸ್ಟ್ ಈಗ ಹಿಂಗೆ ಹಾಕೋದು ಅಷ್ಟೇ ಅಂತ ಎಂತ ಇತ್ತಲ್ಲ. ಓಕೆ, ಕಾಂತಿ ಸ್ವೀಟ್ಸ್ ಎಲ್ಲ ಮಾಡಿದೆ. ಇದನ್ನು ಸ್ವಲ್ಪ ಎಮರ್ಜೆನ್ಸಿಗೆ ಇಟ್ಕೊಂಡಿರ್ತೆ. ಇದೊಂದು ಸಪ್ರೇಟಾಗಿ ನೋಡಿ ಹಾಕೋದಾದ್ರೆ ಇನ್ನೆಂತ ಬಿಡ್ಲಲ್ಲ. ಸೊ ಇನ್ನೆಂತ ಬಿಡ್ಲ ಅಂತ ಅನ್ಕಂತೆ. ಸೊ ರೂಮು ಹಾಗೆ, ರೂಮ್ ಎಂತ ಕ್ಲೀನ್ ಮಾಡಲೇ ಇನ್ನು. ರೂಮೆಲ್ಲ ಹಿಂಗೆ ಎಲ್ಲ ನಿನ್ನಿದ್ದು ರಾತ್ರಿ ಪಾತ್ರೆ ಎಲ್ಲ ಹಾಗೆ ಇತ್ತು, ಎಲ್ಲ ಹಂಗೆ ಇತ್ತು. ಈಗ ಒಂದ್ಸಲ ಹೊರ್ಗೆ ಅಲ್ಲಿಗೆ ಹೋಗಿ ಬಂದು ಮತ್ತೆ ರೂಮ್ ಕ್ಲೀನ್ ಮಾಡುವ ಅಂತ ಅಂದ್ಕೊಂಡಿದ್ದೆ. ಸೊ ಎಷ್ಟೊತ್ತಾತನ ಗೊತ್ತಿಲ್ಲ, ಟ್ರಾಫಿಕ್ ಜಾಸ್ತಿ ಇದ್ದರೆ ತುಂಬ ಟೈಮ್ ತಗೊಂಡು. ನಾಲ್ಕು ಸಂದ್ರ ಅಂದರೆ ಈ ತುದಿ ಅಂದರೆ ಸರ್ಜಾಪುರದಿಂದ ನಾಲ್ಕು ಸಂದ್ರ ಅಂದರೆ ತುಂಬ ಟೈಮ್ ತಗೊಂಡು, two and half hour depends. Traffic ಇಲ್ಲಾಂದರೆ ಗೊತ್ತಿಲ್ಲ, ಒಂದು ಒಂದು ಒಂದೂವರೆ ಗಂಟೆ ಜಾಸ್ತಿನೇ ಬೇಕಾಗ್ತದೆ ಕಾಂಬ ಅಂತ. ಮೆಟ್ರೋ ಅಪ್ ಅಂದು ಹೇಳ್ರು, ಮೆಟ್ರೋಗೆ ಹೋಗಿ ಮತ್ತು ಆಚೆಗೆಲ್ಲ ಹಬ್ದಾರ ರಗ್ಳಿ. ಸುಮ್ಮನೆ ಮೆಟ್ರೋ ರೇಟು ಜಾಸ್ತಿ ಐತಿ ಈಗ, ಅದ್ರ ಬದಲು ಬೈಕ್ ತಗೊಂಡಿದ್ರಲ್ಲ. ಮೆಟ್ರೋ ರೇಟ್ ತುಂಬ ಜಾಸ್ತಿ ಐತೆ, ತುಂಬ ಜಾಸ್ತಿ, ಡಬಲ್ ಮಾಡಿರಿ ಈಗ, ಆಲ್ಮೋಸ್ಟ್ ಡಬಲ್ ಮಾಡಿರಿ. ಸೊ ಎಲ್ಲ ಪ್ಯಾಕಿಂಗೆಲ್ಲ ಐತಿ ಈಗ ನಂದು. ಇದನ್ನು ಸೀದಾ ಪಾರ್ಕಿಂಗ್ ತಕೊ ಹೋಗಿ ಗಾಡಿಯಲ್ಲಿ ಇಟ್ಕೊಂಡು ಡೈರೆಕ್ಟಾಗಿ ಗರುಡ ಕೊರಿಯರ್ ಅಲ್ಲಿಗೆ ಹೋಗಿ ಕೊರಿಯರ್ ಮಾಡೋದು.
ತಕ ಬಂದೆ ಈಗ, ತಕ ಬಂದು ಇದು ಒಳಗೆ ಹೋತ್ಲಪ್ಪ. ಇಲ್ಲಿ ಕೂತ್ಕಂಬದಿ ಇಲ್ಲ, ದೊಡ್ಡದಾಯ್ತು ಬಾಕ್ಸ್, ದೊಡ್ಡದಾಯ್ತು. ಎಂತ ಮಾಡೋದು ಅಂತ ಗೊತ್ತಿಲ್ಲ ಈಗ. ಹಿಂಗಿಟ್ರೆ ಹಿಂಗಿಟ್ರೆ ಹೋಗ್ತದೆ, ಬಟ್ ಬೀಳುತ್ತೆ ಇಲ್ಲ, ಬಿಡುದಿಲ್ಲ. ಹಿಂಗೆ ಅಡ್ಜಸ್ಟ್ ಮಾಡ್ಕೊಯ್ಕೆ ಅಂತ ಮಾಡ್ಕಾರಿಲ್ಲ. ಎಲ್ಲಂತ ಗೊತ್ತಿಲ್ಲ ಈಗ. ಮ್ಯಾಪ್ ಹಾಕಿ ಅನ್ಕೋ, ತುಂಬ ಇತ್ತು ಗರುಡ ಕೊರಿಯರ್ ಕಂಬ ಎಲ್ಲ ಎಲ್ಲ ಹತ್ರ ಇತ್ತು ಅನ್ಕೊಂಡು ಅಲ್ಲಿಗೆ ವಾಪಸ್ ಇದ. ಹಾಫ್ ಹೆಲ್ಮೆಟ್ ಇತ್ತು ಪೆಟ್ರೋಲ್ ಎಷ್ಟು ಅಂತ ಗೊತ್ತಿಲ್ಲ ಈಗ.
Five hours later.
ಸಡೆ ಸಡೆ
ಹೆಂಗ್ ಬೇಡ ಆಯ್ತು. ಸಾಗರ್ ಫೋನ್ ಮಾಡಿದ್ದ.
ಏನು ಫುಲ್ ದೊಡ್ಡದಾಗಿ ಬಿಟ್ಟಿದ್ಯಾ? ಏನು ಸಮಾಚಾರ? ಆ ಫುಲ್ ದೊಡ್ಡನಾಗ್ಬಿಟ್ಟಿದ್ಯಾ
ಹಾ, ಏನ್ ದೊಡ್ಡವನ್ ಆಗ್ತೀನಿ ಹೇಳು. ಆಯ್ತು, ಒಂದ್ ಸ್ವಲ್ಪ ಸೈಡಿಗೆ ಬಾ, ಮುಂದಕ್ಕೆ ಹೋಗೋಣ ಬಾ.
ಏನು? ಯಾಕೆ
ಏ ಬಿಸಿಲೈತೆ ಗುರು, ಬೆಳಗ್ಗೆ ಅಂತ ಇವತ್ತು.
ಗಾಡಿ ತಗೊಂತೀಯಾ?
ಹ್ಮ್
ತಗೋ, ಹೆಲ್ಮೆಟ್ ಇದೆ ನೋಡಿ, ಆಫ್ ಹೆಲ್ಮೆಟ್ ಎತ್ಕೋ. ಏ ಎತ್ಕೋ. ಸಾಗರ್ ಏನ ಕಾಲ್ ಮಾಡಲ್ಲ, ಇಲ್ಲ.
ಯಾಕೆ ಯಾಕೆ ಅವನು ಮಗ ರೋಹಿತ ಬೇಜಾರು ಮಾಡ್ಕೊಂಡ ಮಗ, ನನ್ ಬಿಸಿ ಇದೆ ಏನ್ ತಲೆ ತೆಗಿತಾನೆ ಗುರು, ಊರ್ಗ್ ಹೋಗ್ತೀನಿ ಅಂತಿದ್ದಾನೆ, ಇಲ್ಲಿಗೆ ಬರ್ತೀನಿ ಅಂತಿದ್ದಾನೆ, ಅವ್ನು ಏನ್ ಮಾಡ್ತಾವ ನನ್ಗೆ ಗೊತ್ತಿಲ್ಲ.
ಪೊಲೀಸ್ ಹಿಡಿದ್ರೆ
ಪೊಲೀಸ್ ನನ್ನ ಹತ್ರ ಡಿ ಎಲ್ಲು ಇಲ್ಲ, ಇಲ್ವಾ ಡಿ ಎಲ್
ಆ ಏಯ್ ಡಿ ಎಲ್ ಮಾಡ್ಕೋ ಕಣ.
ಮಾಡಿಸ್ಬೇಕು. ಎಲ್ಲೆಲ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ ನಾನು.
ಹೌದಾ? ಏಜ್ ಎಷ್ಟಾಯ್ತು ಇವಾಗ ಹೇಳು?
ಎಷ್ಟು ಆಗೈತೆ ಬಾ.
ಏ ಇಪ್ಪತ್ತೊಂದು ಅಷ್ಟೇ ಇನ್ನು, ಚೈಲ್ಡ್.
ಇಲ್ಲ ಏ ನೀನ್ ಬಿಟ್ಟು ಯಾವಾಗಲೂ ಟೂ ತೌಸಂಡ್ ಒನ್ ತಾನೆ?
ಏಯ್ ಟೂ ತೌಸಂಡ್ ಒನ್ ನಂದು.
ಹ್ಞೂ, ನನ್ ನಂದು ಟೂ ತೌಸಂಡ್ ಟೂ ಅಷ್ಟೇ ಬಾ.
ಏಯ್ ಮುಚ್ಚಲ್ಲ. ಏಯ್ ಏಯ್ ತೋರ್ಸು, ಏನ್ ದೆಂಗ್ತೀಯ?
ನಿಜ ಇವಾಗ ಆಧಾರ್ ಕಾರ್ಡ್ ತೋರಿಸ್ಬೇಕಾ ಹೇಳು. ಆಯ್ತು ಕೂತ್ಕೋ.
ನಿಂಗೆ ಎಲ್ಲಿದೆ ಹೇಳು?
ಹಾಂ
ಪಾರ್ಕಿಂಗ್ ಕೆಳಗಡೆ ಅಂತ ಅನ್ಸುತ್ತೆ. ಡಿಕ್ಕಿ ಓಪನ್ ಮಾಡಬೇಕು. ಕೊಡು ಕೊಡು ಅಲ್ಲಿ ಮಗ.
ಹಾ ಆಯ್ತು. ಬರ ಇಲ್ಲಿ ರೋಹಿತ,
ಹಿಂಗಿಲ್ಲ ಕಣೋ, ಎಲ್ಲ ಹಾಕ್ತಿದ್ಯಾ?
ಹಿಂದೆ ಆಯ್ತಾ ಅದು?
ಹಿಂದೆನೆ ಹಾಕ್ಬೇಕು.
ಆಯ್ತು, ನಿನ್ ಗಾಡಿ ನನ್ಗೇನೋ ಗೊತ್ತು. ಓಕೆ,
ಲ್ಯಾಂಗ್ವೇಜ್ ಎಲ್ಲ ಚೇಂಜ್ ಆಗೈತಿ ಫುಲ್.
ಏನ್
ಹಾಂ, ನಿನ್ನೆ ಅರ್ಥ ನಿನಗೆ ಅರ್ಥ ಆಗ್ತಾರ ಕುಂದಾಪುರ ಕನ್ನಡ ಅರ್ಥ ಆಗ್ತೀಯಾ?
ಹ್ಮ್ ನೀನ್ ತಮಿಳ್ ಮಾತಾಡ್ತಿದ್ಯಾ, ಅರ್ಥ ಆಗ್ಲಿಲ್ಲ.
ಥೋ ಯಾಸ
ಲೇ ನಿನ್ ಗಾಡಿ ಯಾವ್ದು ವಿಚಿತ್ರ ಆಗೈತೆ, ಎಂಟಾರ್ಕ್ ತಡಿ ತಡಿ ಟೆಸ್ಟ್ ಮಾಡು.
ನಿನ್ ಏ ಇದು ನಿಂಗೆ ಪ್ರೆಸ್ ಮಾಡು. ಏನು ಗೊತ್ತಿಲ್ಲ, ಸುಮ್ಮನೆ ಇಂಜಿನಿಯರಿಂಗ್ ಮಾಡಿದ್ಯಾ, ಏನು ಗೊತ್ತಿಲ್ಲ.
ಗೊತ್ತಿಲ್ಲ ಲೇ ಗಾಡಿ ಎಲ್ಲಾನು ಗೊತ್ತಿರಲ್ಲ ತಡಿಯೋ.
ಯಾಕೋ?
ನನ್ನ ಪಾಕೆಟಲ್ಲಿ ಇರಲ್ಲ, ಅದಕ್ಕೆ ಇಟ್ಕೊಂಡಿದ್ದು.
ಏಯ್
ಕೀ ಇಟ್ಕೊಳಕ್ಕೆ ಏನಪ್ಪ ಇದು ಲೋ ಇಲ್ಲಿ ಕಾಟ್ ಇದು ಕಾಟನ್, ಅದಕ್ಕೆ
ಏಯ್ ನಂದು ಆಗಲ್ಲ ಕಣೋ, ಚಾರ್ಜರ್ ಬೇರೆ ಹಿಡ್ಕೊ ಬಂದಿದ್ದೀನಿ. ಎಲ್ಲ ನಾನು ತುಟಿ ಕಂಡೆಲ್ಲ ಸಿಗರೇಟ್ ಹಿಡಿದ ಸಿಗರೇಟ್ ಹಿಡಿದಾರಂತ ಅನ್ಕೊಂಡಿದ್ದೀನಿ.
ಸಿಗರೇಟ್ ಹೊಡೀತಿ ಏನು ಹೊಡಿಯೋದು.
ಹಾಂ ಏಯ್ ಹೊಡಿಯಲ್ಲ ಹೋಗೋ. ಹಾಂ ಡಿಪ್ಲೊಮಾ ಕ್ಲಾಸ್ಮೇಟ್, ಆರು ವರ್ಷದಿಂದ ಒಟ್ಟಿಗೆ ಇತ್ತು.
ಹ್ಞೂ
ಕಾಲೇಜ್ ಮಾತ್ರ ಬೇರೆ, ಇವನು ಬಿ ಎಮ್ ಎಸ್ ಕಾಲೇಜು, ನಾನು Dayananda Sagar. C E T first ಎಲ್ಲ ಪ್ಲ್ಯಾನ್ ಹಾಕೊಳ್ಳೋದು, ಎಲ್ಲ ಒಂದೇ ಕಾಲೇಜ್ ಜಪಾನ್ ಪ್ಲ್ಯಾನ್ ಹಾಕೊಂಡು.
ಹಲೋ ಹೇಳೋ
ಆದಮೇಲೆ ಈ ನನ್ನ ಗಾಂಡೂನ್ ಮಕ್ಕಳೆಲ್ಲ ಕೈ ಕೊಟ್ಟು ಎಲ್ಲ ಬೇರೆ ಬೇರೆ ಆದ್ರು.
ಐತ್ಯಾ?
ಏನೊಬ್ಬ ಸಾಗರ್ ಅಂತ ಇದ್ದ ಮೇಯ್ನು, ನಾವೆಲ್ಲ ಸಪ್ರೇಟ್ ಅಪ್ ಕಾರಣನೇ ಸಾಗರ್ ಹೆಗಡೆ, ಅವನೇ ಫುಲ್ ಕಾರಣ.
ಹ್ಞೂ ಸುಮ್ಮನೆ ರೋಹಿತ ಬಂದಿದ್ದ ಮನೆ ಹತ್ರಕ್ಕೆ ಬರ್ತೀನಿ ಅಂದಿದ್ದ, ಹಂಗೆ ಬಾಂದೆ ಲೌಡ ಪಾರ್ಟಿ ಯಾವಾಗ ಗುರು?
ಆಯ್ತು ಇವಾಗ ಮೇಲ್ಗಡೆ ಹೊತ್ತು ಮೇಲ್ಗಡೆ ಕಂಬ. ಸುಮಾರು ಮೂರು ವರ್ಷ ಆಯ್ತು, ಮೂರು ವರ್ಷದ ಮೇಲೆ ಇನ್ನೊಂದ್ಸಲ ಬರ್ತಾ ಇತ್ತು.
ಸರಿ ಆಯಿತು, ಹೇಳ್ಬಿಟ್ಟು ಕಾಲ್ ಮಾಡ್ತೀನಿ ತಡಿ ನಾನು ಸ್ವಲ್ಪ ಹೊತ್ತಾದ್ಮೇಲೆ ನಿನಗೆ.
ಇಡ ಇಡ ಇಡ.
ಹಾಂ ಚಾರ್ಜ್ ಹಾಕ್ಬೇಕು ಅಂತಿದ್ಯಾ? ಫೋಟೋ ತೆಗಿತಾನೆ ಇದೆಯಲ್ಲ, ನಾನು ಚಾರ್ಜ್ ಎಷ್ಟು ಐತೆ ಹೇಳು.
ಏಯ್ ಟ್ವೆಂಟಿ ನೈನ್ ಇದೆ. ನಿನ್ನ ಮೊಬೈಲ್ ಇದೆಯಲ್ಲ ಮತ್ತೆ ಬಾ. ಇದೆಲ್ಲ ನೋಡು, ಒಂದು ರೂಮ್ ಸೆಟಪ್ ಮಾಡ್ಬೇಕಂದ್ರೆ ನನ್ನ ಕಿಡ್ನಿ ಒಂದು ಸೇಲ್ ಮಾಡಬೇಕು
ನಂಗೆ ಇವಾಗಲೇ
ಸದ್ಯಕ್ಕೆ. ಏನಂತ ಇಲ್ಲಿ ಸಕಲೇಶ್ಪುರ ಹೋಗಲ್ಲ, ಆಗಲ್ಲ.
ಅಲ್ಲ ಹೇಳೋ, ಹೋಗೋಣ ಹೆಂಗೆ ಸಕಲೇಶ್ಪುರ? ಹಾಂ ಮತ್ತೆ ಇವಾಗಲ್ವೋ ದಿವಾಲಿ
ಹ್ಞೂ ದಿವಾಳಿ ದಿವಾಳಿ ಆಗಿದ್ದೀನಿ ಆಲ್ರೆಡಿ ನಾನು.
ತಲೆ ತಿನ್ಬೇಡ ಹೇಳು.
ನೋಡೋಣ ನೋಡೋಣ.
ಬಜೆಟ್ ಏನು ಜಾಸ್ತಿ ಇಲ್ಲ. ಫಸ್ಟು ಇವರೆಲ್ಲ ಇದಕ್ಕಂತಿದ್ರು ಗೋವಾಗೆ, ನನಗೆ ಇಲ್ಲ ಗುರು ಬಜೆಟ್ ಅಂದೆ. ಐದಾರು ಸಾವಿರ
ಗೋವಾಗೆ ಇವಾಗ ಹೋದ್ರೆ ಸರಿ ಆಗಲ್ಲ. ಇದು ಒಂದೊಂದು ಸಪ್ರೇಟ್ ಅಲ್ಲ, ಒಂದು ಲೈಕ್ ಪಾಟ್ಗೆ ಸಪ್ರೇಟಾಗಿ ಪ್ರೈಸ್ ಇರುತ್ತೆ. ಹಾಂ
ಚೆನ್ನಾಗೈತೆ ಗುರು, ಈ ಥರದ್ದೊಂದು ತೊಗೊಬೇಕು. ಅದ್ರ ತ್ರೀ ಬರ್ನರ್ ತೊಗೊಬಾರ್ದು ಅಂತ.
ಇದು ಹೆಂಗೆ ಬರೋದು ಹೇಳು? ಇದು
ಇದಾ?
ಫಿಟ್ಟಿಂಗ್ ತಾನೇ ಇದು, ಟೈಲ್ಸ್ ಫಿಟ್ಟಿಂಗ್ ಮಾಡೋದು ತಾನೇ ಗ್ಯಾಸ್ ಎಲ್ಲ.
ಹ್ಞೂ
ಟ್ವೆಲ್ ತೌಸಂಡು
ಏನು ಟ್ವೆಲ್ ತೌಸಂಡ್ ಚಾನ್ಸೇ ಇಲ್ಲ. ತ್ರೀ ಬರ್ನರ್ ಯೂಸ್ ಮಾಡಲ್ಲ ಮಗ ಎಲ್ಲೂ ಇವಾಗ.
ಇನ್ನೂ ಜಾಸ್ತಿ ಅಲ್ಲ.
ಮುಂಚೆಯಿಂದನೇ ಯೂಸ್ ಮಾಡ್ತಿದ್ದೆ, ನಮ್ಮ ಮನೇಲಿ ಇವಾಗ ತೆಗೆದಾಕೋದು. ಬೈಲ ನಿಮಿಷ
ಓಕೆ ಏನು ಏಯ್ ಏನೋ ರಿಪೇರಿ ಮಾಡಬೇಡ ಕಣೋ.
ಏನು ಮಾಡ್ತಿದ್ದೆ
ಓವನ್ ಇದು, ಎಸ್ ಓವನ್.
ಅಲ್ವಾ? ಇದು ಹೆಂಗೆ ಫಿಟ್ ಮಾಡೋರೆ ನೋಡೋಣ ಅಂತ ಅಂತ
ಫಕ್ ಇನ್ನು ನೋಡು ತರ್ಟಿ ತ್ರೀ
ಇದು ಹೆಂಗೆ ಫಿಟ್ ಮಾಡೋರೆ?
ಫುಲ್ಲು. ಹಾಂ
ಯಾವ್ದ್ರ ಪಿನ್ನ ಐತೆ ನೋಡು, ಬಂಡೆ ಎಷ್ಟೇ ಇರೋದು, ಇದು ಇಷ್ಟೇ ಮೇಲ್ಗಡೆ ಬಂದಿರೋದು.
ಈ ಕಡೆ ಓಪನ್ ಮಾಡು. ಇಲ್ಲ
ಏ ಇದು ಅಷ್ಟೇ ಅಲ್ಲ ಅನ್ಸತ್ ಗುರು, ಇದು ಬರೀ ಇಷ್ಟೇನಾ? ಬರೀ ಪ್ಲೇಟೇನಾ
ಇದೆಲ್ಲ ಸೆಟ್ ಅಂತ ಅನ್ಸುತ್ತೆ ಫುಲ್ಲು.
ಇದು? ಒಂದು ಆಪ್ರೇಷನ್ಸು
ಹಾಂ ಅದೇ ಎಲ್ಲ ಸೆಟ್ ಅದು. ಪ್ಲಗ್ ಇಲ್ಲೇ ಇದೆ ಅಲ್ಲ, ಚಾರ್ಜ್ ಹಾಕ್ಬೋದಲ್ಲ? ಹಾಕ್ಲಾ ಚಾರ್ಜ್ ಸ್ವಲ್ಪ ಹೊತ್ತು?
ಏನಾದ್ರು ಮಾಡ್ಕೊ.
ಕೂತ್ಕೊಳ್ಳೋ ಜಾಗ ಇದೆಯಲ್ಲ. ಏಯ್ ಹೋಗೋ, ಚಾರ್ಜ್ ಹಾಕ್ಬೇಕಪ್ಪ.
ಬೇರೆ ಕಡೆ ಎಲ್ಲ ಚಾರ್ಜಿಂಗ್ ಅಲ್ಲಿ ಕೆಫೆ ತಕ ಹೋಗ್ಬಿಟ್ಟು ಅಲ್ಲಲ್ಲಿ ಮಾಡು.
ನಿಂದು ನಿಂದು ಮತ್ತು ನಿನ್ನ ಹುಡುಗಿ ಫೋಟೋ ಹೆಂಗೆ ಹಾಕೋದು? ಸಾಗರ್ ಫೋಟೋ ಮೇಲೆ ಹಾಕೋದು.
ಸಾಗರ್ ಬಂದು ಚೆನ್ನಾಗಿತ್ತಾರ. ಏ ಚರಣೆ ಇರ್ಬೇಕಿತ್ತಪ್ಪ ಇವಾಗ. ನಾನು ನೋಡು, ಏಯ್ ಎಷ್ಟು ವೇಟ್ ಇದೆ ನೋಡು ಎತ್ತು. ಹ್ಞೂ ಹಾಕಿದ್ದಾರೆ, ಫಿಟ್ ಮಾಡಿದ್ದಾರೆ ನಾವು. ಏಯ್ ಫಿಟ್ ಮಾಡಿದ್ದಾರೆ ಬಿಡು. ನಾವು ಫುಲ್ ವೇಟ್ ಇದೆ ಅಂತ ಅನ್ಕೊಂಡೆ.
ಹೆಂಗೆ ಫಿಟ್ ಮಾಡಿದ್ರು? ಗಮ್ಮ ಹಾಕ್ತಂದವ್ರು ಅಷ್ಟೇ ಹೋಗ್ಬೇಕು.
ಗಮ್ ಹಾಕಿದ್ದಾರೆ. ಲಾಸ್ಟ್ ಟೈಮ್ ನೋಡಿದ್ವಿ, ಇದು ಹಿಂಗೆ ಎಳಿಬೇಕು.
ಹಾಂ, ಡಿಮಾರ್ಟಲ್ಲಿ ಇತ್ತು ಅನ್ಸುತ್ತೆ.
ಸಾರಿ, ಏಯ್ ಎಳಿಬೇಕು ತಾನೆ ಇದನ್ನ?
ಹೌದೌದು, ಹೇಳಿದ್ರೆ ಇದು ಓಪನ್ ಆಗುತ್ತೆ, ಲಾಕ್ ಮಾಡ್ದಂಗಿದೆ.
ಹ್ಞೂ ಹೌದು. ಫುಲ್ಲು ಫುಲ್ ಒಂದು ಮನೆ ಫುಲ್ಲು ಹೆಂಗೆ ಮಾಡ್ಬೇಕೆಲ್ಲ ಮಾಡ್ಕೊಡ್ತಾರಲ್ಲ ಅವರೇ, ಬಂದು ಫಿಟ್ ಮಾಡಿ ಹೋಗ್ತಾರಲ್ಲ.
ಹ್ಞೂ, ಇದು ಸಾಕು, ಮನೆ ಎಷ್ಟಿದ್ರೆ ಸಾಕು.
ಹಾಂ
ಹೌದು,
ಅಲ್ಲ ನೆಮ್ಮದಿ ಅಲ್ಲ.
ಇಷ್ಟೇ
ಮೀರಾ ನೋಡು, ಫೋರ್ ಟೇಬಲ್ ನೋಡು, ಇದು ಚೆನ್ನಾಗಿದೆ ನೋಡಿ ನೋಡು. ಬೆಡ್ ಸಾಕು ನಿಂಗೆ.
Same to same.
ಕೂತ್ಕೊಂಡು ನೋಡು ಹೆಂಗಾಗುತ್ತೆ ನೋಡು, ಜಂಪ್ ಆಗುತ್ತೆ ನೋಡು.